ನಮಗೆ ಆರು ಆರು ಕೊಟ್ಟು ಸಂಭ್ರಮ ಪಡಿಸಬೇಡಿ, ನಮ್ಮ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಅವತ್ತೇ ಒಂದೇ ಕ್ಷಣದಲ್ಲಿ ಉತ್ತರ ನೀಡಿ ನಮ್ಮ ಜೊತೆಗೆ ಬಂದಿದ್ದಾರೆ. ಹೌದಲ್ಲ? ದಯವಿಟ್ಟು ಸ್ವಲ್ಪ ವೇದಿಕೆ ಮೇಲೆ ಹಿಂದ್- ಹಿಂದ್ಗಡೆ ಇರ್ತಕ್ಕಂಥವ್ರೆಲ್ಲ ಎಳೆದುಬಿಡಿ ಪ್ಲೀಸ್. ಯಾಕಂದ್ರೆ ವೇದಿಕೆ ಸಣ್ಣದಾಕೊಂಡಿವಿ, ಅರೆ ಬರೆ ಟೈಮಲ್ಲಿ ಮತ್ತೆ ಮುರಿದೋಗ್ತದೆ. ನಾವು ಬುಡುಗ ಜಂಗಮರ, ಬೇಟೆಯಾಡಿ ತಿನ್ನುವವರು, ಬುರ್ರ ಕತೆ ಹೇಳುವವರು ಬೇಡ ಜಂಗಮರ, ಬೇಡ ಜಂಗಮರು ನಾವು ಹುಡುಗ ಜಂಗಮರು, ಬೇಟೆಯಾಡಿ ತಿನ್ನುವರು ಬೇಡ ಜಂಗಮರು ನಾವು ಹುಡುಗ ಜಂಗಮರ, ಬೇಡ ಜಂಗಮರ ನಾವು ಹುಡುಗ ಜಂಗಮರು, ಬೇಟೆಯಾಡಿ ತಿನ್ನುವವರು ಬುರ್ರ ಕತೆ ಹೇಳುವವರು ಬೇಡ ಜಂಗಮರು, ಬೇಟೆಯಾಡಿ ತಿನ್ನುವವರು ಬುರ್ರ ಕತೆ ಹೇಳುವವರು ಬೇಡ ಜಂಗಮರು. ಆಂಧ್ರ ವಲಸಿಗರು ಮಾತೃಭಾಷೆ ತೆಲುಗುರು, ಆಂಧ್ರ ಜಂಗಮರು, ವೇಷ ಹಾಕಿ ಕುಣಿಯುವವರು ಇಲ್ಲ ಮನೆಯಂತೂ ನಮಗೆ ಇಲ್ಲ, ಊರು ಇಲ್ಲ ಕೇರಿ ಇಲ್ಲ, ಮನೆಯಂತೂ ನಮಗೆ ಇಲ್ಲ. ಗೌಡ ಜಂಗಮರು ಭಿಕ್ಷೆ ಬೇಡಿ ಬದುಕು. ರಾಮಾಯಣ ವೇಷದಲ್ಲಿ ಪೌರಾಣಿಕ ಕಥೆಯಲ್ಲಿ, ರಾಮಾಯಣ ವೇಷದಲ್ಲಿ ಪೌರಾಣಿಕ ಕಥೆಗಳಲ್ಲಿ, ರಾಮಾಯಣ ವೇಷದಲ್ಲಿ ಪೌರಾಣಿಕ ಕಥೆಗಳಲ್ಲಿ, ರಾಮ ಸೀತ ಲಕ್ಷ್ಮಣರು ರಣರಂಗ ಸೀಮೆಯಲ್ಲಿ ವೇಷಧಾರರು, ರಾಮ ಸೀತ ಲಕ್ಷ್ಮಣರು ರಣರಂಗ ಬೀದಿಯಲ್ಲಿ ವೇಷಗಾರರು, ಆ ಲಕ್ಷ್ಮಣರು ರಣರಂಗ ಬೀದಿಯಲ್ಲಿ ವೇಷಗಾರ ವೀರರು. ರಾಮ ಎಸ್ ಸಿ ಎಸ್ ಟಿ ಗೊತ್ತೇ ಇಲ್ಲ, ಸವಲತ್ತು ಮುಟ್ಟೇ ಇಲ್ಲ. ಎಸ್ ಸಿ ಎಸ್ ಟಿ ಗೊತ್ತೇ ಇಲ್ಲ, ಸವಲತ್ತು ಮುಟ್ಟೇ ಇಲ್ಲ. ಎಸ್ ಸಿ ಎಸ್ ಟಿ ಗೊತ್ತೇ ಇಲ್ಲ, ಸವಲತ್ತು ಮುಟ್ಟೇ ಇಲ್ಲ. ಮೂಕರಂತೆ ಮುಗ್ಧರು, ಮೂರು ಕಾಸು ಕಾಣದವರು ಹುಡುಗ ಜಂಗಮರು. ಮೂಕರಂತೆ ಮುಗ್ಧರು, ಮೂರು ಕಾಸು ಕಾಣದವರು ಹುಡುಗ ಜಂಗಮರು. ಆ ಮೂರು ಕಾಸು ಕಾಣದವರು ಮೂರ ಬಟ್ಟೆಯಾದವರು ಹುಡುಗ ಜಂಗಮರು. ಕಾಣದವರು ಬೇಡ ಜಂಗಮರು. ವೀರಶೈವರಲ್ಲ ಸ್ವಾಮಿ, ಲಿಂಗಾಯತರಲ್ಲ ಸ್ವಾಮಿ, ವೀರಶೈವರಲ್ಲ ಸ್ವಾಮಿ, ಲಿಂಗಾಯತರಲ್ಲ ಸ್ವಾಮಿ, ವೀರಶೈವರಲ್ಲ ನಾವು, ಲಿಂಗಾಯತರಲ್ಲ ನಾವು, ವೀರಶೈವರಲ್ಲ ನಾವು, ಲಿಂಗಾಯತರಲ್ಲ ನಾವು. ಪಂಚಪೀಠ ನಮಗೆ ಎಲ್ಲ,
ಜಂಗಮರಲ್ಲ ಬೇಡ ಜಂಗಮರ, ಪಂಚಪೀಠ ನಮಗೆ ಎಲ್ಲ ಜಗಕ್ಕೆ ಜಂಗಮರಲ್ಲ ಬೇಡ ಜಂಗಮರ, ಪಂಚಪೀಠ ನಮಗಿಲ್ಲ ಜಗಕ್ಕೆ ಜಂಗಮರಲ್ಲ ಬೇಡ ಜಂಗಮರ. ಲಿಸ್ಟಿಗೆ ಹಾಕಿದ್ರಿ. ಅವತ್ತು ನೀವು ಯೋಚನೆ ಮಾಡಬೇಕಾಗಿತ್ತು. ನಮ್ಮ ತಿಮಿಂಗಿಲಗಳೇ ಇರ್ತಕ್ಕಂಥ ಒಂದು ಸಮುದ್ರದ ಒಳಗಡೆ ಸಣ್ಣಗೆ ಹಾಕಿದ್ರೆ ಏನಾಗುತ್ತೆ? ತಿಮಿಂಗಿಲಗಳೆಲ್ಲ ಈ ಸಣ್ಣ ಸಣ್ಣ ಮೀನುಗಳನ್ನ ತಿನ್ನುತ್ತೆ. ಅಂದ್ರೆ ಗುಂಪಿಗೆ ನಿಮ್ಮನ್ನ ಸೇರಿಸಿರೋದ್ರಿಂದ ಮೀಸಲಾತಿ ಒಳಗಡೆ ಇದ್ರೂ ಕೂಡ ನಿಮಗೆ ಮೀಸಲಾತಿ ಸಿಗೋದು ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಇವತ್ತು ನೀವು ಕೇವಲ ನೀವು ವೇಷಗಳನ್ನ ಹಾಕೊಂಡು ನೀವು ಭಿಕ್ಷೆ ಬೇಡಿದ್ರೆ ಸಾಲದು. ನಾನು ಇಲ್ಲಿ ನೋಡಿದೆ.
ಬೇಡಿ. ನನ್ನ ಹೆಸರು ಲೋಹಿತ್ ಅಂತೇಳಿ, ಅಲೆ ಸುಡುಗಾಡು ಸಮುದಾಯದ ಮುಖಂಡ ಮತ್ತೆ ಅಲೆಮಾರಿ ಸಮುದಾಯಗಳಿಗೆ ಕಳೆದ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ.
ತಗೊಂಡ್ರೆ ಬೇಡ ಆದ್ರೆ ಅಲೆಮಾರಿಗಳು
ಏನು ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಆ, ಏನು ಈ ಕಾಂಗ್ರೆಸ್ ರಾಜ್ಯ ಸರ್ಕಾರ ಅತ್ಯಂತ ಒಂದು ಆ, ಮರಣ ಶಾಸನ ನಮಗೆ ಆದೇಶ ಮಾಡಿದೆ.
ಹೊರಗಡೆಯವರು ಎಷ್ಟು ಹೃದಯ ಶ್ರೀಮಂತರು ಮತ್ತು ಅದು ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಅವ್ರು ಯಾವತ್ತೂ ಅದನ್ನ ಇದು ತೋರ್ಸಲ್ಲ.
ಇದು ಟೋಟಲಿ ಐವತ್ತೊಂಬತ್ತು ಅಲೆಮಾರಿ ಸಮುದಾಯಗಳಿಗೆ ಏನ್ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ಪ್ರಾಶಸ್ತ್ಯ ಎ ಗುಂಪು, ಇವರು ಐವತ್ತೊಂಬತ್ತು ಸಮುದಾಯಗಳು ಒಂದ್ ಪರ್ಸೆಂಟ್ ಧ್ವನಿ ಇಲ್ಲದಂತ ಸಮುದಾಯಗಳು, ಅತ್ಯಂತ ವಿರಳ ಸಮುದಾಯಗಳು, ಇವರಿಗೆ ಮೊದಲನೇ ಆದ್ಯತೆಯಾಗಿ ಅವರಿಗೆ ಪರಿಗಣಿಸಬೇಕು ಅನ್ನೋದು ಒಂದು ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು.
ಅದು ಕಿತ್ತು ನೀಡಿದ ಮಾಡ್ತಾರೆ ಅಂತೇಳಿ ಮಾಡೋದಕ್ಕೆ ಇವತ್ತು ಈ ಒಂದು ನೂರ ಸಾವಿರ ಸಂಖ್ಯೆಯಲ್ಲಿ ಬಂದಿರುವಂತ ವೇಷಭೂಷಣ ಬಂದಿರುವಂತ ನಮ್ಮ ಈ ಅಲೆಮಾರಿ ಜನಾಂಗದ ನಾವು ಏನು ಮೀಸಲಾತಿ ಅಂತ ನಮ್ಮ ಭಾರತ ಸರ್ಕಾರ ಪ್ರಕಟಣೆ ಮಾಡ್ತು, ಸಂವಿಧಾನದ ಐವತ್ತೊಂದನೇ ಇಲ್ಲ.
ಅದರ ತದ್ವಿರುದ್ಧವಾಗಿ ಈ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಮಗೆ ಆ ಏನು ಬಲಾಢ್ಯ ಸಮುದಾಯದಂತ ನಾಲ್ಕನೇ ಗುಂಪಾದಂತ ಏನು ನಾಗಮೋಹನ್ ದಾಸ್ ಆಯೋಗದಲ್ಲಿ ಶಿಫಾರಸು ಮಾಡಿದ ನಾಲ್ಕನೇ ಗುಂಪು, ಆ ಅವ್ರ ಜೊತೆ ಜೋಡಿಸಿ ನಮಗೆ ಈಗ ಹೊಸದಾಗಿ ರಚನೆ ಮಾಡಿದಂತ ಸರ್ಕಾರ ಎ ಬಿ ಸಿ ಅಲ್ಲಿ ಸಿ ಗುಂಪಿಗೆ ನಮಗೆ ಸೇರ್ಪಡೆ ಮಾಡಿಸಿ ನಮ್ದನ್ನ ಒಂದು ಪರ್ಸೆಂಟ್ ಅನ್ನ ಕದ್ದಿ ಅವರಿಗೆ ನಾಲ್ಕು ಪರ್ಸೆಂಟ್ ಜೊತೆ ಜೋಡಿಸಿ ನಮಗೆ ಅಸಮಾನತೆ ಮೂಡಿಸಿದ್ದಾರೆ.
ಅವತ್ತಿಂದ ನಾನು ಮೂವತ್ತೊಂದು ನಲವತ್ತೊಂಬತ್ತು ಸಂವಿಧಾನ ನಾವು ಹೃದಯವಾಗಿ ಅದಕ್ಕೆ ದಾಖಲೆಗಳನ್ನು ತೆಗೆದಿದ್ದೀವಿ. ನಾನು ಅಲ್ಲಿ ನನ್ನ ಕಾಲೇಜ್ ಪ್ರಕಟಣೆ ಮತ್ತೆ ನಮ್ಮಲ್ಲಿ ವಿದ್ಯಾ ಭಾಷೆಯಲ್ಲಿ ಅನ್ನೋದ್ರಿಂದ ನಮ್ಗೆ ಆಗಿರಲಿಲ್ಲ. ಆದ್ರೆ ಏನು ಕಳೆದ ಇಪ್ಪತ್ತೊಂದು ನಮ್ಮ ಸೇವಕರ ರೋಹಿತರು ಅಲ್ಲೇ ಇರ್ತಕ್ಕಂಥ ನಾಯಕರು.
ಈ ದೃಷ್ಟಿಯಿಂದ ಏನೋ ಒಳ ಮೀಸಲಾತಿಯ ಪರಿಕಲ್ಪನೆ ಒಂದು ಏಕರೂಪ ಸಮುದಾಯಗಳು ರಚನೆ ಮಾಡಿ ಆ ಗುಂಪನ್ನ ರಚನೆ ಮಾಡಿ ನಮಗೆ ಸಾಮಾಜಿಕ ನ್ಯಾಯ ಮೀಸಲಾತಿ ಕೊಡಬೇಕಾಗಿದ್ದು ಸರ್ಕಾರದ ಆದ್ಯ ಕರ್ತವ್ಯ ಆಗಿತ್ತು.
ಯಾಕಂದ್ರೆ ನಾವು ಅರಣ್ಯ ಕಾಡುಗಳಲ್ಲಿ ಕಾಡುಗಳಲ್ಲಿ ಭೂಮಿಯಲ್ಲಿ ನಮ್ಮ ಮಕ್ಕಳನ್ನ ಕರ್ಕೊಂಡು ನಾವು ಬದುಕು ಕಟ್ಟುವಂತ ದೊಡ್ಡ ಪಂಚಾಯತ್.
ಮತ್ತೆ ಸುಪ್ರೀಂ ಕೋರ್ಟ್ ಉದ್ದೇಶನೂ ಅದೇ ಆಗಿತ್ತು.
ಯಾಕಂದ್ರೆ ಕಾಡಲ್ಲಿ ಹೋಗ್ತಕ್ಕಂಥದ್ದು ಕಾಣಿಸತಕ್ಕಂಥ ಪ್ರಮಾಣ ಬಹಳ
ಅದೇ ಒಂದು ಟರ್ಮ್ಸ್ ಅಂಡ್ ರೆಫರೆನ್ಸ್ ಮೂಲಕ ಆದೇಶ ಮಾಡಿದಂತ ಡಿ ಜೆ ಚಂದ್ರಚೂಡ್ ಅವರ ಒಂದು ಏಳು ಬೆಂಚಿನ ಪೀಠ ಇವತ್ತು ಆ ಆದೇಶಕ್ಕೂ ಧಿಕ್ಕರಿಸಿ ಸಿದ್ದರಾಮಯ್ಯ ಇವತ್ತು ಅಸಂವಿಧಾನಿಕವಾಗಿ ಕಾನೂನು ಬಾಹಿರವಾಗಿ ಇಡೀ ಬ ಒಂದು ಭಿಕ್ಷೆ ಬೇಡ, ಧಾರ್ಮಿಕ ಭಿಕ್ಷೆ ಬೇಡ ಅಂತ ಅಲೆಮಾರಿ ಸಮುದಾಯಗಳನ್ನ ಬೀದಿಗೆ ತಳ್ಳಿ ಇನ್ನೂ ಭಿಕ್ಷೆ ಬೇಡಿ ಅಂತ ಹೇಳಿ ಅವ್ರನ್ನ ಮರಣ ಶಾಸನದ ಮೂಲಕ ಅವ್ರನ್ನ ಒಂದು ಆ ಅನಾಥ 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 ಒಂದು ವ್ಯವಸ್ಥೆ ಕಲ್ಪಿಸಿದ್ದಾರೆ.
ಇವತ್ತು ಕಟ್ಟಿದ್ರೆ ಇವತ್ತು ಪರಿಸ್ಥಿತಿನೇ ಬರ್ತಿಲ್ಲ. ಆ ಇವತ್ತು ಕೋಟ್ಯಾಂತರ ಕೋಟಿ ಆಸ್ತಿ ಅನ್ನ ಸಂಪತ್ತನ್ನು ನಿಮ್ಮಲ್ಲಿ ಆನೆ, ಸಿಂಹ, ಗಂಧ, ಅರಣ್ಯ ಸಂಪತ್ತನ್ನು ಲೂಟಿ ಏನು ಗಣಿ ಲೂಟಿ ಹೊಡೆದವರಿಗೆ ಒಂದು ನಲವತ್ತೈದು ಸಂದರ್ಭದಲ್ಲಿ ನಮ್ಮನ್ನ ಕೈಯಲ್ಲಿ ತೋರಿಸುವಂತ ಸ್ಥಿತಿ
ಹಂಗಾಗಿ ನಮ್ಮ ಈ ಅಲೆಮಾರಿ ಸಮುದಾಯಗಳ ಶಾಪ ತಟ್ಟಲೇ ಇರ ಇರಲ್ಲ ಈ ಸರ್ಕಾರಕ್ಕೆ. ಸೊ ಒಂದು ಏನು ಇವತ್ತಿನ ಹೋರಾಟಕ್ಕೆ ಇವತ್ತು ಕಳೆದಿರಿ ಒಳ ಮೀಸಲಾತಿ ಜಾರಿಯಾಗಿದೆ.
ಕಾರಣಕ್ಕೆ ಲಾಸ್ಟ್ ಕೊಟ್ಮೇಲೆ ಯಾರೋ ಭೂಮಾಲೀಕ ಜಾಗದಲ್ಲಿ ಟೆಂಟ್ ಹಾಕೊಂಡು ನಮ್ಮ ಮಕ್ಕಳನ್ನ ಒಂದು ಪಾಸ್ ಬರುತ್ತೆ ಲೂಟಿಗೆ ಅನ್ನೋದು ಅವಲಂಬಿಸಿಕೊಂಡು ನಮ್ಮ ಒಂದು ಮೂಲ ಆಕಾರದ ಸಂದರ್ಭದಲ್ಲಿ ಜಾಸ್ತಿ ಕಡೆ ಹೋದ ಇಪ್ಪತ್ತೆಂಟು ಅಲ್ಲಿ ಹೆಸರು ಬೇರೆ ಆಯ್ತು.
ಹಿರಿಯ ಸಹೋದರರಾದಂತಹ ನಮ್ಮ ಮಾದಿಗ ಸಮುದಾಯ, ವಲಯ ಸಮುದಾಯ ಅಥವಾ ಬೇರೆ ಇನ್ನ ಪ್ರಗತಿಪರರು, ಚಿಂತಕರು ಮತ್ತೆ ಸಾಕಷ್ಟು ಮಾನವತಾವಾದಿಗಳು ನಮಗೆ ಬೆಂಬಲ ಸೂಚಿಸಿದ್ದಾರೆ. ಆ ದೃಷ್ಟಿನಲ್ಲಿ ನಾವು ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳು ಹಲವಾರು ಬಾರಿ ಭೇಟಿ ಮಾಡಿದ್ದೀವಿ.
ಅದು ಕಾಡುಗಳು ಕಾಡುಗಳು ಆ ಆ ಕಾಲದಲ್ಲಿ ನಾವು ಅನಿವಾರ್ಯವಾಗಿ ಸೆಕ್ರೆಟರಿ ಕಾಡಬೇಕಾಗಿತ್ತು.
ಅವ್ರು ಯಾವುದೇ ರೀತಿ ಸ್ಪಂದನೆ ಇಲ್ಲ. ಸ್ಪಂದನೆ ಇಲ್ಲ ಅಂತಂದ್ರೆ ನಾವು ಇದೇ ರೀತಿ ನಾವು ಒಂದು ಅನಿರ್ ಅನಿರ್ದಿಷ್ಟಾವಧಿ ಒಂದು ಮುಷ್ಕರನ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ.
ಕೆಲವರು ನಮ್ಮಲ್ಲಿ ಹೆಚ್ಚೆಚ್ಚು ಇವತ್ತು ಮತ್ತೆ ಪ್ರಗತಿ ಪರ ಪರಗಳನ್ನ ಬೇರೆ ಬೇರೆ ಸಮುದಾಯಗಳು ತಾಲೂಕನ್ನ ಗೌರವಂತ ಒಬ್ಬ ನಮ್ಮ ಈಗ ನಮ್ಮ ಅಮ್ಮಣ್ಣ ಇದ್ದಾರೆ.
ಇದು ಇಷ್ಟಕ್ಕೆ ಸುಮ್ಮನೆ ಆಗಲ್ಲ. ಈ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ನಾವು ಹೋರಾಟ ಮಾಡಿ ಸರ್ಕಾರಕ್ಕೆ ಒಂದು ಚೀಮಾರಿ ಹಾಕಿ ಒಂದು ನ್ಯಾಯ ಪಡ್ಕೊಂಡೇ ಪಡ್ಕೊಳ್ತೀವಿ.
ಆ ರೀತಿಯನ್ನ ಒಂದು ಸಹೋದರರು ನಮಗೆ ಒಂದು ಸಹಕಾರ ತಕ್ಕಂತೆ ನಮ್ಗೆ ಇವತ್ತು ನಾವು ಇಷ್ಟೆಲ್ಲ ಒಂದು ಬದಲಾಯಿಸಿದಾಗ ಸೊ ಸಂವಿಧಾನ ಅಡಿಯಲ್ಲಿ ನಮಗೆ ಸಂವಿಧಾನ ಆ, ಇವರು ಮೀಸಲಾತಿ ಪಡೆಯೋ ಹಕ್ಕಿದ್ರು ಕೂಡ ಈ ಯಾಕಪ್ಪ ಯಶಸ್ವಿ ಅಂತ ಹೇಳೋ ಕಾರಣ ಕಾರಣ ನಾವೇನಾದ್ರು ಈ ನಲವತ್ತೊಂಬತ್ತು ಜಾತಿ ಪೈಕಿ ನಾವು ನಾಲ್ಕು ಕಟ್ಟೋದಾಗಲ್ಲ.
ಮತ್ತೆ ಜೊತೆನಲ್ಲಿ ನಮಗೆ ನಮಗೆ ಅಚಲವಾದಂತ ನಂಬಿಕೆ ಇದೆ, ಕೋರ್ಟ್ ಅಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಹಂಗಾಗಿ ಕೋರ್ಟ್ ಅಲ್ಲಿ ಅಂಕಿ ಅಂಶಗಳು ಮತ್ತೆ ಆಯೋಗ ಆಯೋಗದ ವರದಿ ಶಿಫಾರಸಿನ ವರದಿ ತಗೊಂಡು ನಾವು ಕೋರ್ಟ್ ಅಲ್ಲಿ ನಾವು ಪ್ರಸ್ತುತಪಡಿಸಿ ಅಲ್ಲಿ ನ್ಯಾಯ ನ್ಯಾಯ ಪಡ್ಕೊಂಡು ನಮಗೆ ಏನ್ ಬೇಕು ದಕ್ಕಿಸ್ಕೊಂಡು ಈ ಸರ್ಕಾರಕ್ಕೆ ಚೀಮಾರಿ ಹಾಕೋ ಲೆಕ್ಕ ಹಾಕೋ ಅಂತ ಮುಖಭಂಗ ಹಾಕೋ ಅಂತ ದಿನಗಳು ಅತಿ ಶೀಘ್ರದಲ್ಲಿ ಬರುತ್ತೆ.
ನಾವೇನೆ ಒಂದು ಜಾತ್ರೆ ಐದು ಸಾವಿರ ಐದು ಸಾವಿರ ಎರಡು ಸಾವಿರದ ಐನೂರು ನೂರು ಇವರು ದಕ್ಕಲಿಗರು ಸಾವಿರ ನಲವತ್ತು
ನಮ್ಮ ಅಲೆಮಾರಿ ಶಾಪಗಳು ಕಾಂಗ್ರೆಸ್ ಸಿದ್ದರಾಮಯ್ಯ ಅವರಿಗೆ ತಟ್ಟೆ ತಟ್ಟತ್ತೆ.
ಸರ್, ಎಷ್ಟು ಪರ್ಸೆಂಟ್ ಇಂದ ಕಮ್ಮಿ ಮಾಡಿದ್ರು ಇವರು?
ಜನ ಮಾತ್ರ ಜನಾಂಗಗಳು.
ಮತ್ತೆ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದಾರಲ್ಲ, ಅದ್ರ ನಿಮ್ಗೆ ಎಷ್ಟು ಪರ್ಸೆಂಟ್ ಇದು ಬರ್ಬೇಕು?
ಹಾಗಾಗಿ ಏನು ಮಾದಿಗ ಮೀಸಲಾತಿ ಹೋರಾಟ ಮಾಡಿದ್ರು ನಮ್ಮ ಸೋದರರು, ಏ ನಿಮ್ಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ನೀವು ಮಾಡಿ ಅಂತೇಳಿ ಅವರ ತಾಯಿ ಮಮತೆಯಿಂದ ಕಾರ್ಮಿಕರಿಂದ ಜೊತೆಗೆ ಕೂಡಕ್ಕೆ ಇವತ್ತು ನಮಗೆ ಏನು ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿದೆಯಲ್ಲ, ಆ ತೀರ್ಪಿನ ಅನುಸಾರ ಮತ್ತೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬೇರೆ ಕಡೆ ಕೊಟ್ಟಿದ್ರೆ ನಮ್ಗೆ ಧಕ್ಕೆ ಇಲ್ಲ.
ನಾಗಮೋಹನ್ ದಾಸ್ ಆಯೋಗದಲ್ಲಿ ಅಲೆಮಾರಿ ಐವತ್ತೊಂಬತ್ತು ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಶಿಫಾರಸು ಸರ್ಕಾರಕ್ಕೆ ಮೊದಲನೇ ಪ್ರಾಶಸ್ತ್ಯ ಎ ಗುಂಪಾಗಿ ರಚನೆ ಮಾಡಿ ಅವರಿಗೆ ಕೊಟ್ಟಂತದ್ದು, ಶಿಫಾರಸು ಮಾಡಿದಂಥದ್ದು. ಆದ್ರೆ ಅದನ್ನು ಯಾವುದನ್ನು ಸಹ ಲೆಕ್ಕಿಸದೆ ಸಿದ್ದರಾಮಯ್ಯ ಅವರು ಅಮಾನವೀಯವಾಗಿ ನಮ್ಮ ಮೊದಲನೇ ಗುಂಪನ್ನ ನಾಲ್ಕನೇ ಗುಂಪಲ್ಲಿ ಶಿಫಾರಸು ಮಾಡಿದಂತ ಲಂಬಾಣಿ, ಬೋವಿ, ಕೊರಚ, ಕೊರ್ಮ ಸಮುದಾಯದ ಜೊತೆಗೆ ನಮ್ಮನ್ನ ಜೋಡಿಸಿದ್ದಾರೆ.
ಕಾರಣ ಅವ್ರು ಹೇಳ್ಬಿಟ್ರು, ಒಳ ಮೀಸಲಾತಿ ಅಗತ್ಯ ಇದೆ, ನೀವು ಜನಸಂಖ್ಯೆ ನೋಡಬಾರ್ದು, ಇದ್ರ ಬದಲು ಯಾರಿಗೆ ಅನ್ಯಾಯ ಆಗಿದೆ, ವಂಚಿತರಾಗಿದ್ದಾರೆ ಮೊದಲನೇ ಆದ್ಯತೆ ಕೊಟ್ಬಿಟ್ಟು ಒಳ ಮೀಸಲಾತಿ ಕೊಡಬೇಕು.
ಸೇರಿಸಿದಾರ? ಪಾಸ್ ಪಾಸ್.
ಆಮೇಲೆ ಗೌರವದ
ಸರ್, ಏನ್ ಡಿಮ್ಯಾಂಡ್ ನಿಮ್?
ನಮ್ಮ ಹೆಸರು ದುರ್ಗೇಶ್ ವಿಭೂತ್ ಅಂತೇಳಿ.
ಅಕ್ಷರಶಃ ಪ್ರತಿಯೊಬ್ಬರು ನಾಯಕರು ಏನ್ ಮಾಡಿದ್ದಾರೆ, ಅವರು ನೂರಾಗೆ ಬಟ್ಟೆ ಗಿಟ್ಟೆ ಹಾಕೊಂಡು ಚೆನ್ನಾಗಿರೋರು ಅಕ್ಷರ ಸಹ ನಾವು ಉಳಿಸ್ಕೊಂಡು ಬಹಳ ಡಿಫ್ರೆಂಟ್.
ನಾವು ಜಿಲ್ಲಾ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಒಂದೂರ ಇಪ್ಪತ್ತು ಜಾತಿಯ ಜಿಲ್ಲಾ ಗದಗ ಅಧ್ಯಕ್ಷರಾಗಿ ಮತ್ತು ಸುಡುಗಾಡು ಸಿದ್ಧ ಕಮ್ಯುನಿಟಿಯವರು. ಈಗ ನಮ್ಮ ನಾಗಮೋಹನ್ ದಾಸ್ ವರದಿ ಪ್ರಕಾರ ಐವತ್ತೊಂಬತ್ತು ಜಾತಿಗೆ ಒಂದ್ ಪರ್ಸೆಂಟೇಜ್ ಮೀಸಲಾತಿ ಘೋಷಣೆ ಮಾಡಿದ್ರು.
ಹಾಗಾಗಿ ಮತ್ತೊಮ್ಮೆ ಕೇಳ್ಕೊಂತ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಮಾತಾಡಿದ್ದಾರೆ.
ಆಮೇಲೆ ಅದೇ ತರ ನಾವು ಅಲ್ಲಿ ಎಡಗೈ ಬಲಗೈ ಆ ಐದು ಆರು ಮತ್ತ ಸ್ಪರ್ಶಿ ಸಮಾಜ ಕೊರ್ಮ ಕೊರ್ಚರಿಗೆ ನಾಲ್ಕು ಅಂತೇಳಿ ನಾವೆಲ್ಲ ಮತ್ತು ಇವ್ರಿಗೆ ಇವರು ಆದಿ ಕರ್ನಾಟಕ ಆದಿ ದ್ರಾವಿಡರು ಒಂದು ಪರ್ಸೆಂಟ್ ಮಾಡಿದ್ರು.
ಯಾರು ನನ್ನ ದಲಿತ ಸಹೋದರರು ಅಲ್ಲಿ ಇಪ್ಪತ್ಮೂರು ವರ್ಷದಿಂದ ನೀವು ಒಳಗಡೆ ಜೊತೆಗಿದ್ದೀವಿ, ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಬಾಯಿ ಬಾಯಿಯೊಳಗೆ ಮಾತಾಡಿದ್ರೆ ಬುದ್ಧ ಬಸವ ಹಿಂದೆ ಅಂತೇಳಿ ಅವ್ರ ನಾಲ್ಗೆ ಪಂಜೆಯಲ್ಲಿ ಹರಕ್ರಮ ಸಹಜ ಸಚಿವರು ಬಂಡಾಯ
ನಾವು ಕೂಡ ನಮಗೇನೋ ಆಶಾಭಾವನೆ ಮೂಡಿತ್ತು. ಐದು ಲಕ್ಷ ಜನಸಂಖ್ಯೆಗೆ ನಮಗೆ ನಲವತ್ತೊಂಬತ್ತು ಜಾತಿ ಒಳಗಿನ ಸೇರಿ ಹತ್ತು ಹತ್ತು ಜನಸಂಖ್ಯೆ ಸೇರಿಸಿ ಐವತ್ತೊಂಬತ್ತು ಜಾತಿ ಸೇರಿ ಐವತ್ತೊಂಬತ್ತು ಮಾಡಿ ಒಂದು ಪರ್ಸೆಂಟ್ ನಾವು ತೃಪ್ತಿ ಪಟ್ಟಿದ್ದೀವಿ. ನಾವು ಅದಕ್ಕೆ ತರ ನಾವು ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರಕ್ಕೆ ಮತ್ತೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಎಲ್ಲ ನಮ್ಗ ಸಮಾಜ ಕಲ್ಯಾಣ ಸಚಿವರಿಗೆ ನಾವೆಲ್ಲ ಅದನ್ನೇ ನಾವು ಅಂಗೀಕರಿಸ್ತಾರ ಅದನ್ನೇ ಅಂತೇಳಿ ನಾವೆಲ್ಲರೂ ಆಶಾಭಾವದಿಂದ ಇದ್ದೀವಿ.
ಏನು ಹೇಳಿದ್ರೆ ಒಂದು ಮಾತು ಹೇಳಿದ್ರೆ ಒಂದು ಮಾತು ಭಾಷೆ ಕೊಡ್ತಾರೆ. ನಮ್ಮ ಸಿದ್ದರಾಮಯ್ಯವರು ಕೂಡ ಬಹಳ ಗೌರವಾನ್ವಿತ ಯಾಕಂದ್ರೆ ದೇವರಾಜು ಬಿಟ್ರೆ ಅವರೆಲ್ಲ ರೂಪಗಳನ್ನ ಎಲ್ಲ ಗುಣಗಳನ್ನು ನಾವು ಕಾಣ್ತೀವಿ.
ಆದ್ರೆ ಇದು ವಿಶೇಷವಾಗಿ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಸಚಿವ ಒಳ ಸಂಪುಟ ಸಚಿವ ಸಂಪುಟದಲ್ಲಿ ರಾತ್ರೋರಾತ್ರಿ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಎಚ್ ಕೆ ಪಾಟೀಲರು, ಗದಗಿನ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎಗಳು ಮತ್ತು ನಮ್ಮ ಕಾನೂನು ಸಂಸದೀಯ ವ್ಯವಹಾರಗಳ ಸಚಿವರು ಅವ್ರೇನ್ ಹೇಳಿದ್ರು, ಆ ಎಡಗೈ ಬಲಗೈಗೆ ಆರ್ ಆರ್ ಪರ್ಸೆಂಟೇಜು ಮತ್ತು ಪುರುಷ ಸಮಾಜಗಳಿಗೆ ಬಲ ಕೊರ್ಮ, ಕೊರ್ಚ, ಬೋವಿ, ಲಂಬಾಣಿಗಳಿಗೆಲ್ಲ ಸೇರಿ ಮತ್ತು ಅಲಿಮಾರಿಗಳು ನಲವತ್ತೊಂಬತ್ತು ಜಾತಿಗಳನ್ನ ಸೇರಿಸಿ ನಾವು ಐದು ಪರ್ಸೆಂಟ್ ಅಂತ ಕೊಟ್ಟರು ಸಂತೃಪ್ತ ಅದಾರ ಅಂತೇಳಿ ಹೇಳಿದಕ್ಕೆ ನಾವೆಲ್ಲರೂ ಆಘಾತ ಆಗ್ಬಿಟ್ಟು.
ಯಾಕಂದ್ರೆ ಸಿದ್ದರಾಮಯ್ಯನಿಗೆ ಎಸ್ ಸಿ ಮುಖ್ಯಮಂತ್ರಿ ಆದಾಗ, ಸಿ ಎಲ್ ಪಿ ನಾಯಕರಾಗಲಿ, ಸತ್ಯತ್ರ ನಾಯಕ ಆಗಲಿ, ಮುಖ್ಯಮಂತ್ರಿ ಎಲ್ಲ ಅವ್ರನ್ನ ಸಿಕ್ಕರೆ ತಿಲಕ ಮಾಡಬೇಕು ಅಂದಾಗ ಮುಂದಿನ ಎರಡು ಮೂರು ದಿವಸ ಮುಂದೆ ಬಂದರು. ಕಾರಣ ಏನು? ಬಸವ ಜಯಂತಿ ಇದೆ, ನಾನು ಬಸವ ಜಯಂತಿ ದಿವಸ ನಾನು ಕಾರಣ ಏನಂದ್ರೆ ಬಸವ ಹುಟ್ಟೋ ಸಂದರ್ಭದಲ್ಲಿ ನಾವು ಅದು ಒಂದು ಅಂದ್ಕೊಂಡು ಅದೇ ತರ ಅವರು ಆಡಳಿತ ಮಾಡಿದ್ರು. ಅವ್ರು ಕೆಲಸ ಮಾಡ್ತಾರೆ.
ಯಾಕಂದ್ರೆ ಇವರು ಎಪ್ಪತ್ತೈದು ಸ್ವತಂತ್ರ ಭಾರತದೊಳಗೆ ಈಗ ಆಗಸ್ಟ್ ಹದಿನೈದಕ್ಕೆ ಎಪ್ಪತ್ತೈ ಒಂಬತ್ತು ಸ್ವತಂತ್ರ ದಿನಾಚರಣೆ ಸ್ವತಂತ್ರದೊಳಗಡೆ ನಮಗೆ ಯಾವುದೇ ತರ ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ ಮತ್ತು ನಮಗೆ ಸ್ಕೂಲ್ ಮಕ್ಕಳಿಗೆ ಉದ್ಯೋಗ ಇಲ್ಲ.
ಇಡೀ ಇಂಡಿಯಾದಲ್ಲಿ ಯಾರು ಎಸ್ ಸಿ ಬಗ್ಗೆ ಕೆ ಇ ಬಗ್ಗೆ ಯಾರು ಧೈರ್ಯ ಮಾಡಿರಲಿಲ್ಲ. ಆ ಧೈರ್ಯ ಸಿದ್ದರಾಮಯ್ಯ ಮಾಡಿದ್ರು. ಆಂಜನೇಯ ಸೆಳೆದು ನಮಗೆ ಸಪ್ರೇಟ್ ಸರ್ವೆ ಮಾಡಿ ನಲವತ್ತೊಂಬತ್ತು ಅಲೆಮಾರಿಗಳ ಪರ್ಸೆಂಟೇಜ್ ಆದೇಶ ಮಾಡಿದ್ರು.
ಆಮೇಲೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಯಾವುದರಲ್ಲೂ ಮನ್ನಣೆ ಆಗಿಲ್ಲ.
ನಾವು ವರ್ಷಕ್ಕೆ ನೂರ ಕೋಟಿ ರೂಪಾಯಿ
ಆಮೇಲೆ ಇದಕ್ಕಾಗಿ ನಮ್ಮ ಅದಕ್ಕೋಸ್ಕರ ನಾಗಮೋಹನ್ ದಾಸರು ಸಮಗ್ರವಾಗಿ ಅಧ್ಯಯನ ಮಾಡಿ ಇವ್ರಿಗೆ ಸ- ರಾಜಕೀಯ ಪ್ರಾತಿನಿಧ್ಯ ಸಿಕ್ಕಿಲ್ಲ, ಮಕ್ಕಳ ಶಿಕ್ಷಣ ಸಿಕ್ಕಿಲ್ಲ, ಉದ್ಯೋಗ ಇಲ್ಲ, ನಿ- ಮತ್ತೆ ನಿರುದ್ಯೋಗಿಗಳು, ಶ- ಸರ್ಕಾರದಲ್ಲಿ ಸೌಲಭ್ಯ ಸರಿಯಾಗಿ ಸಿಕ್ಕಿಲ್ಲ ಅಂತೇಳಿ ನಮ್ಗ ಸರ್ಕಾರದೊಳಗೆ ಸದಾಶಿವ ಆಯೋಗದ ಇದ್ದಾಗನು ಪ್ರತ್ಯೇಕ ಒಂದು ಮಾಡಿದ್ರು.
ನಮ್ಮ ಕನ್ನಡಿಗರು ನಾವು
ಆಮೇಲೆ ಇವರು ಕೂಡ ಪ- ಮಾಡಿದ್ರು. ಮಹಾದೇವ ಸ್ವಾಮಿ ಅವರು ಕೂಡ ಅಲೆಮಾರಿಗಳಿಗೆ ಪ್ರತ್ಯೇಕ ಒಂದು ಪಾಯಿಂಟ್ ಕೊಡ್ಬೇಕಂತೇಳಿ ಮಾಡಿದ್ರು. ಆದ್ರೆ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ, ನಾವು ಒಬ್ಬ ಕಾಂಗ್ರೆಸ್ ಪ್ರತಿನಿಧಿಯಾಗಿ, ನಾನು Gadag Betageri C M C nominate member ಆಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯ ಅನೇಕ ಅಲೆಮಾರಿಗಳು ನಮ್ಮ ಸೇವೆ ಸಲ್ಲಿಸೋದು ಕೂಡ ಇವಾಗ ನಮಗೆ ಬಹಳ ಆಘಾತ ಆಗಿದೆ. ಅದಕ್ಕಾಗಿ ನಮ್ಮ ನಮ್ಮ ಮೀಡಿಯಾ ಮುಖಾಂತರ ನಾವೇನು ಉದ್ದೇಶ ಕೇಳಕೊಂತೀವಿ ಅಂದ್ರೆ, ದಯವಿಟ್ಟು ಇನ್ನ ಅವಕಾಶ ಇದೆ. ಇವತ್ತು ನಾಳೆ ಇನ್ನು ಎರಡು ದಿನ ಆ ಅಸೆಂಬ್ಲಿ ನಡೀತಾ ಇರೋದ್ರ ಮಾನ್ಯ ಮುಖ್ಯಮಂತ್ರಿಗಳು ಸಮಾಜ ಅಧಿಕಾರರಾಗಿರೋದ್ರಿಂದ ತಾವು ಮನಸ್ಸು ಮಾಡಿದ್ರೆ ಬೇಕಾದ ಮಾಡ್ತೀರಿ, ಇದ್ರಾಗ ಏನು ಅನ್ಯಾಯ ಇಲ್ಲ. ಐವತ್ತೊಂಬತ್ತು ಪರ್ಸೆಂಟ್ ಪ್ರತ್ಯೇಕ ಮಾಡಿಕೊಳಿಸಿ, ಆದ್ರೆ ಕೊರ್ಮ ಕೊರ್ಚ ಬೋವಿ ಲಂಬಾಣಿ ಸಮಾಜ ಒಳಗಡೆ ನಮ್ಮನ್ನು ಸೇರಿಸಿ ಅವ್ರು ನೀವು ಅವರು ಮಾದಿಗ ಛಲವಾದಿಗಳಂತ ಸಮುದಾಯ ಬಲಾಢ್ಯ ಸಮುದಾಯಗಳಿಗೆ ಅವ್ರನ್ನ ಬೋವಿ ಲಂಬಾಣಿ ಆ ಕೊರ್ಮ ಕೊರ್ಚರಿಗೆ ಪೈಪೋಟಿ ಮಾಡಕ್ ಆಗಲ್ಲ. ನಾವು ಈ ಅಸ್ಪೃಶ್ಯತೆಗಳು ಒಳಗೆ ಸೂಕ್ಷ್ಮ ಅತಿ ಸೂಕ್ಷ್ಮ ಅಲೆಮಾರಿ ಜನಗಳು ಪೈಪೋಟಿ ಮಾಡಕ್ ಆಗಂಗಿಲ್ಲ. ದಯವಿಟ್ಟು ಮಾನ್ಯ ಕರ್ನಾಟಕ ಸರ್ಕಾರದ ಘನವಂತ ಸಿ ಎಂ ಆದಂತ ಮುಖ್ಯಮಂತ್ರಿಗಳು ನಿಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಉಪಮುಖ್ಯಮಂತ್ರಿಗಳು, ಮಹಾದೇವಪ್ಪ ಸಾಹೇಬರು, ನಮ್ಮ ಎಚ್ ಕೆ ಪಾಟೀಲ್ ಕಾನೂನು ಮಂತ್ರಿಗಳು, ಅನೇಕ ಸಚಿವ ಸಂಪುಟದವರು, ಅಲೆಮಾರಿಗಳು ಎಲ್ಲಾ ಕ್ಷೇತ್ರದಲ್ಲಿ ಅದಾರ. ಆದ್ರೆ ಮುಂದಿನ ದಿನಮಾನ ಉಗ್ರ ಹೋರಾಟ ಆಗುತ್ತಾ, ಅದಕ್ಕೋಸ್ಕರ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನೀವೇನ ಆಕಸ್ಮಿಕವಾಗಿ ಇದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ವರೆಗೂ ಇದು ಸ್ಟೇ ತಂದು ಮೀಸಲಾತಿ ಮಾರಕ್ಕೆ ಜಾರಿಗೆ ಮಾಡಕ್ ಬಿಡಲ್ಲ. ನಾವು ಖಂಡಿತವಾಗಿ ಒಂದು ಪರ್ಸೆಂಟೇಜ್ ಕೊಡ್ಲಿಬೇಕಂತೇಳಿ ಈ ಮೂಲಕ ನಾವು ದುರ್ಗೇಶ್ ವಿಭೂತಿ ಸುಡ್ಗಾಡ್ಸಿದ್ರು ಗದಗ ಅಂತ ಹೇಳಿ.
ಸೂಪರ್. ಹೆಸರು ಹೆಸರು
ದುರ್ಗೇಶ್ ವಿಭೂತಿ, ಆ ಅಲಿಮಾರಿ ಜಿಲ್ಲಾ ಅಧ್ಯಕ್ಷರು ದುರ್ಗೇಶ್ ವಿಭೂತಿ ಸುಡ್ಗಾಡ್ ಸಿದ್ದ.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿದ್ದೇವೆ. ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಎಲ್ಲ ಮಾಡುವ ಮುಖಾಂತರ ಸೊ ಅಲೆಮಾರಿ ಅಲೆಮಾರಿ ಸಮುದಾಯದ ಒಂದು ಒಂದು ಹಲವಾರು ಪ್ರಮುಖರು ಇಲ್ಲಿ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಬಂದು ಒಂದು ಪ್ರ- ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವ್ರಿಗೆ ಸಿಗುವಂತಹ ಸವಲತ್ತು, ಸೌ ಸೌಕರ್ಯಗಳು ಮತ್ತೆ ಸ್ಥಾನಮಾನ ಗೌರವ, ರಾಜಕೀಯವಾಗಿ ಸ್ಥಾನಮಾನ ಗೌರವ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಒಂದು ಸ್ಥಾನಮಾನ ಗೌರವ ಮತ್ತೆ ಮೀಸಲಾತಿಯ ಮೀಸಲಾತಿನೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು ಅನ್ನೋ ಒಂದು ಮನವಿ, ಆಗ್ರಹ ಅವ್ರದ್ದಾಗಿತ್ತು. ಸೊ ಮುಂಬರುವ ದಿನಗಳಲ್ಲಿ ಈ ಒಂದು ಆ, ಮೀಸಲಾತಿಯಲ್ಲಿ ಅವ್ರಿಗೆ ಏನು ತಾರತಮ್ಯ ಮಾಡಿದ್ದಾರೆ, ಸೊ ಇದು ಸರಿ ಇಲ್ಲ, ಇದು ನ್ಯಾಯಯುತವಾಗಿಲ್ಲ ಅನ್ನೋ ಒಂದು ಮನವಿ, ನ್ಯಾಯಯುತವಾಗಿಲ್ಲ ಅನ್ನೋದು ಒಂದು ಅವರ ಮಾತಾಗಿತ್ತು. ಈ ಒಂದು ಪ್ರೊಟೆಸ್ಟ್, ಈ ಒಂದು ಪ್ರತಿಭಟನೆಗೆ ಆಲ್ಮೋಸ್ಟ್ ಹಲವಾರು ಜನಪ್ರತಿನಿಧಿಗಳು, ಬಿಜೆಪಿಯ ಹಲವಾರು ಸಚಿವರು, ಮಾಜಿ ಸಚಿವರು, ಡಿ ಸಿ ಎಂ ಆಗಿದ್ದಂತ ಅಶ್ವಥ್ ನಾರಾಯಣ ಆಗಿರ್ಬೋದು, ಅರವಿಂದ್ ಬೆಲ್ಲದ್ ಅವರು, ಮತ್ತೆ ಹಲವಾರು ಪ್ರಮುಖರು, ಮತ್ತೆ ಯಾರ್ಯಾರು ಸರ್?
ಆ, ಮಹೇಶ್ ಇಂಗ್ಲಿಕಾಯಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಹಲವಾರು ಶಾಸಕರೆಲ್ಲ ಆ, ಸಮುದಾಯಕ್ಕೆ ಒಂದು ಸಪೋರ್ಟ್ ನೀಡುವ ಮುಖಾಂತರ ಅವರ ಒಂದು ಬಲ ಪ್ರದರ್ಶನ ಮಾಡಿದ್ರೆ, ಮತ್ತೆ ವಿಧಾನಸೌಧದಲ್ಲಿ ಆಲ್ಮೋಸ್ಟ್ ಅಧಿವೇಶನ ನಡೀತಿರೋ ಒಂದು ಹಿನ್ನೆಲೆಯಿಂದಾಗಿ ಸೊ ಪ್ರಮುಖರ ಒಂದು ಅವರ ಒಂದು ಮನವಿನ ಅಲ್ಲಿ ಇಲಾಖೆಗೆ ತಲುಪಿಸುವ ನಿಟ್ಟಿನಲ್ಲಿ ಕೆಲಸಗಳು ಮಾಡ್ತೀವಿ ಅನ್ನೋ ಒಂದು ಮಾತು ಕೂಡ ಇಲ್ಲಿ ಬಂದು ಹೇಳೋಗಿದ್ದಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೆ ಈ ಕೂಡಲೇ ಸಂಬಂಧಪಟ್ಟ ಇಲಾಖೆ ಮತ್ತೆ ಸರ್ಕಾರ ಗಮನ ಹರಿಸ್ಬೇಕು. ಅವರ ಒಂದು ಬೇಡಿಕೆ ನ್ಯಾಯಯುತವಾಗಿದ್ದು, ಸಂವಿಧಾನಬದ್ಧವಾಗಿದ್ದು, ಆ ಒಂದು ಬೇಡಿಕೆಗಳು ಈಡೇರಿಸುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು ಅನ್ನೋ ಒಂದು ಆ, ಮನವಿ, ಹೋರಾಟ, ಆಗ್ರಹ ಅವ್ರದ್ದಾಗಿದೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ.